ಫಸ್ಟ್ ಆಫ್ ಆಲ್ ನಾನು ನಿಮ್ಮೆಲ್ಲ ಎಲ್ಲರಿಗೂ ಕೂಡ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನಿಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ರೀತಿನ ಒಂದು ದಿನ ಬರುತ್ತೆ, ಇದೇ ಆ್ಯನ್ಯುವಲ್ ಡೇ ಫಂಕ್ಷನಿಗೆ ಗೆಸ್ಟ್ ಆಗಿ ಬರ್ತೀನಿ, ಆ್ಯನ್ಯುವಲ್ ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ನಾನು ಒಂದು ಪಾರ್ಟ್ ಆಗಿರ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. But it is really a proud moment and for me. First ನನಗೆ ಮಂಜಪ್ಪ ಸರ್ ಬಂದು ಆ, ಬಂದು ಹಾಸ್ಪಿಟಲಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಈ ರೀತಿ ಒಂದು ದಿನ ಬಂದು ಆ್ಯನ್ಯುವಲ್ ಡೇ ಇಟ್ಕೊಂಡಿದ್ದೀವಿ, ನೀವು ದಯವಿಟ್ಟು ಬರಬೇಕು ಅಂತ ಕೇಳ್ಕೊಂಡಾಗ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ಥರ ಒಂದು ದಿನ ನನಗೂ ಬರುತ್ತೆ ಅಂತ. ನಾನು ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ನಾನು ಇದೊಂದು ಕಾನ್ವೆಂಟಲ್ಲಿ ಸ್ಟಡೀಸ್ ಮುಗಿಸಿದ್ದು. ಬಟ್ ನನಗದು ಯಾವತ್ತೂ ಇದು ಜಸ್ಟ್ ನಂದು ಎಜುಕೇಷನಲ್ ಕೆರಿಯರ್ದು ಒಂದು ಥರ್ಡ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದೀನಿ ಅಂತ ನನಗೆ ಯಾವತ್ತೂ ಅನ್ಸಿರ್ಲಿಲ್ಲ. ಯಾಕಂದರೆ ಈ ಪರ್ಟಿಕ್ಯುಲರ್ ಒಂದು ಕಾನ್ವೆಂಟ್ ನನಗೇನಂತ ಹೇಳ್ಬೋದು ಅಂದರೆ, ನನಗೆ ಇಂಟೆಲೆಕ್ಚುಯಲ್ ಪವರ್ ಆಗಿರ್ಬೋದು ಅಥವಾ ನನ್ನದೇ ಆದಂಥ ಓನ್ ಟ್ಯಾಲೆಂಟ್ನ ಗುರುತಿಸಿ ಇವತ್ತು ಈ ಸ್ಟೇಜ್ ಮೇಲೆ ತಂದುಕೊಡ್ತಿದೆ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ Miss Karnataka first runner up ಆಗಿ ನಾನು ಸೆಲೆಕ್ಟ್ ಆಗಿದ್ದೆ. ಎಲ್ಲರೂ ಅನ್ಕೊಂಡಿರ್ಬೋದು ಅವತ್ತು ನಾನು ಆ ಸ್ಟೇಜಲ್ಲಿ ಫಾರ್ the first time ನಾನು ರ್ಯಾಂಪ್ ವಾಕ್ ಮಾಡಿದ್ದೆ ಅಂತ. ಬಟ್ ಅದು ಆ್ಯಕ್ಚುಲಿ ಅಲ್ಲ. ಬಟ್ ಇದೇ ಕಾನ್ವೆಂಟಲ್ಲಿ ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಫಾರ್ the first time ಈ ಸ್ಟೇಜ್ ಮೇಲೆ ವಾಕ್ ಮಾಡಿದ್ದೆ ಅಂತ ಹೇಳೋಕೆ ನನಗೆ ತುಂಬ ಗೌರವ ಆಗುತ್ತೆ, ಆ, ಗೌರವ ಅನ್ಕೊಳ್ತೀನಿ. ಆ, ತುಂಬ thanks. ನಾನಿವತ್ತು ಯಾವುದೇ ಹೊರಗಡೆ ಹೋಗಿ ಮ- ಬೇರೆ ಸ್ಟೇಟ್ಗೆ ಹೋಗಿರ್ಬೋದು ಅಥವಾ ಬೇರೆ ಕಂಟ್ರಿ ಒಳಗಡೆ ಹೋಗಿ ಅಲ್ಲಿ ಜನಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ರು ಕೂಡ, ಇಂಟ್ರಾಕ್ಟ್ ಮಾಡೋಕ್ಕೆ ನನಗೆ ಬೇಕಾದಂಥ ಕಾಮನ್ ಸೆನ್ಸ್, ನಾಲೆಜ್, ಬುದ್ಧಿ ಎಲ್ಲದೂ ಕೂಡ ಈ ಪ್ರ- ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಕಾನ್ವೆಂಟ್ ನನಗೆ ಹೇಳ್ಕೊಟ್ಟಿದೆ. ಅದಕ್ಕೆ ನಾನು ತುಂಬ ಚಿರಋಣಿ ಆಗಿರ್ತೀನಿ ಅಂತಲೂ ಹೇಳ್ಬೋದು. ಆ, ಒಂದು ಎಜುಕೇಷನ್ ಅಂತ ಬಂದಾಗ not only ಓದು ಅನ್ನೋದಷ್ಟೇ ಅಲ್ಲ, ಪರ್ಟಿಕ್ಯುಲರ್ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಬೇರೆ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಗಿರ್ಬೋದು, ಇದೆಲ್ಲ ಥರದಂತಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಟೀಚರ್ಸ್ ಆಗಿರ್ಬೋದು, ಕಮಿಟಿ ಮೆಂಬರ್ಸ್ ಆಗಿರ್ಬೋದು, ಒಂದು ಸ್ಟೂಡೆಂಟಿಗೆ ಲೈಫ್ನ ರೂಪಿಸ್ಕೊಳ್ಳೋದಕ್ಕೆ ಏನೇನೆಲ್ಲ ಬೇಕಾಗಿರ್ಬೋದು ಅಂತ ಚೆನ್ನಾಗಿ ಯೋಚನೆ ಮಾಡಿ ಅದನ್ನು ಅಡಾಪ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಸ್ಕೂಲ್ನ ನಡೆಸ್ಕೊಡ್ತಾ ಇದ್ದಾರೆ. ಹೀಗೆ ಮುಂದುವರಿಲಿ ಅಂತ ಕೇಳ್ ಕೇಳ್ಕೊಳ್ತೀನಿ. ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಪ್ರೋಗ್ರೆಸ್ ಕಾಣ್ ಕಾಣಿಸ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Once again, thank you.
Thank you, ma'am, for your valuable words.